Welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ಲೈಫ್ ಸ್ಟೈಲಲ್ಲಿ ನಾನು ನುಗ್ಗೆ ಸೊಪ್ಪು ಪಲ್ಯವನ್ನು ಮಾಡ್ತಾ ಇದ್ದೇನೆ. ಹೌದು, ನುಗ್ಗೆ ಸೊಪ್ಪು ಪಲ್ಯ ನೀವು ಕೂಡ ಮಾಡ್ತೀರಲ್ಲ, ಆದರೆ ಈ ರೀತಿ ಒಮ್ಮೆ ನುಗ್ಗೆ ಸೊಪ್ಪು ಪಲ್ಯವನ್ನು ಆಡಿ ಮಾಡಿ ನೋಡಿ. ನುಗ್ಗೆ ಸೊಪ್ಪಲ್ಲಿ ಹೇರಳವಾಗಿ ಕ್ಯಾಲ್ಸಿಯಂ ಅಂಶ ಜಾಸ್ತಿಯೇ ಇದೆ. ಆದ ಕಾರಣ ವಾರದಲ್ಲಿ ಎರಡು ಬಾರಿ ಆದರೂ ಇವದರ ಸೇವನೆ ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೆ ಇದು ಉಷ್ಣ ಪ್ರಕೃತಿಯನ್ನು ಕೂಡ ಹೊಂದಿದೆ. ಅಂಥವರು ಇದನ್ನು ತುಪ್ಪ ಜೊತೆ ಸೇವನೆ ಮಾಡಬಹುದು. ಅಂದರೆ ಅನ್ನಕ್ಕೆ ತುಪ್ಪ ಹಾಕಿಕೊಂಡು, ಇಲ್ಲ ಪಲ್ಯಕ್ಕೆ ತುಪ್ಪ ಹಾಕಿಕೊಂಡು ಕೂಡ ತಿನ್ನಬಹುದು. ಇದರಲ್ಲಿ vitamin A, vitamin C, vitamin E ಮತ್ತು ಕಬ್ಬಿಣ ಅಂಶವೂ ಕೂಡ ಇದ್ದು ಹಲವಾರು ಪೋಷಕ ಸತ್ವಗಳು ಕೂಡ ಇದರಲ್ಲಿ ಇದೆ. ಡಯಾಬಿಟಿಸ್ನವರಿಗೆ ಕೂಡ ತುಂಬಾ ಒಳ್ಳೆಯ ಆಹಾರ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ಆ ರೆಸಿಪಿಯನ್ನು ನೋಡಿಕೊಂಡು ಬರುವ. ಹಾಗೆ ನುಗ್ಗೆ ಸೊಪ್ಪನ್ನು ಯಾವ ರೀತಿ ಎಲೆ ತೆಗೆಯುವುದಂದರೆ, ಒಂದು ದಿವಸಕ್ಕೆ ಮೊದಲೇ ಹಿಂದಿನ ದಿವಸ ನಾನು ನುಗ್ಗೆ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿ ಅದರಲ್ಲಿರುವ ಬಲೆ ಅದನ್ನೆಲ್ಲ ಹಾಳಾದ ಸೊಪ್ಪನ್ನೆಲ್ಲ ತೆಗೆದು ಒಂದು ಕಾಟನ್ ಬಟ್ಟೆಯಲ್ಲಿ ಹೀಗೆ ಸುತ್ತಿಟ್ಟಿದ್ದೇನೆ ನೋಡಿ. ಹೀಗೆ ಸುತ್ತಿಟ್ಟರೆ ಉಂಟಲ್ಲ, ನುಗ್ಗೆ ಸೊಪ್ಪು ಬೇಗನೆ ಎಲೆ ಉದುರ್ತದೆ ನೋಡಿ. ಹೀಗೆ ಕುಡುಕುವಾಗೆಲ್ಲ ಅದರ ಎಲೆ ಉದುರ್ತದೆ. ಹಾಗೆ ಅದನ್ನೆಲ್ಲ ನಾನಿಲ್ಲಿ ಕ್ಲೀನ್ ಮಾಡಿ ಇಟ್ಟುಕೊಂಡಿದ್ದೇನೆ.
ಇವಾಗ ಇಲ್ಲಿ ನಾವು ನುಗ್ಗೆ ಸೊಪ್ಪನ್ನೆಲ್ಲ ಬಿಡಿಸಿಕೊಂಡಾಗಿದೆ. ಅದಕ್ಕೆ ಈಗ ನಾವೀಗ ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡಬೇಕು. ಒಂದು ಎರಡು ಸಲ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿಕೊಳ್ಬೇಕು. ನುಗ್ಗೆ ಸೊಪ್ಪನ್ನು ಚೆನ್ನಾಗಿ ತೊಳ್ಕೊಂಡಾಯಿತು. ಒಂದು ಎರಡು ನೀರಲ್ಲಿ ತೊಳೆದಿದ್ದೇನೆ. ಇನ್ನು ಇದಕ್ಕೆ ಇದನ್ನು ನಾವು ಬಾಣಲಿಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೊಂದು ಎರಡು ಟೇಬಲ್ ಸ್ಪೂನ್ನಷ್ಟು ತೆಂಗಿನೆಣ್ಣೆಯನ್ನು ಹಾಕಿಕೊಳ್ಳುವ. ಅದಕ್ಕೆ ಈಗೊಂದು ಅರ್ಧ ಟೀ ಸ್ಪೂನ್ನಷ್ಟು ಸಾಸಿವೆಯನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಇಲ್ಲಿ ಸಾಸಿವೆ ಚಟಪಟ ಅಂತ ಹೇಳ್ತಾ ಉಂಟು. ಆಗ ಒಂದು ಟೀ ಸ್ಪೂನ್ನಷ್ಟು ಉದ್ದಿನಬೇಳೆ ಹಾಕಿದೆ. ಒಂದು ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆ. ಇಲ್ಲಿ ಉದ್ದಿನಬೇಳೆ ಕೂಡ ಕೆಂಪಾಗ್ತಾ ಬಂತು. ಆಗ ಬೇವು ಸೊಪ್ಪು ಹಾಕೊಂಡೆ. ಹಾಗೆ ಒಂದು ಒಣಮೆಣಸು ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡಿಕೊಳ್ಳುವ. ಇಲ್ಲಿ ಬೆಳ್ಳುಳ್ಳಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಒಂದು ದೊಡ್ಡ ಗಾತ್ರದ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಈರುಳ್ಳಿ ಒಂದು ಸ್ವಲ್ಪ ಕೆಂಪಾಗಾದರೆ ಸಾಕು. ಇಲ್ಲಿ ಈರುಳ್ಳಿ ಕೆಂಪಾಗಾಗ್ತಾ ಬಂತು. ಈಗ ಒಂದು ಟೊಮೆಟೊವನ್ನು ಕೂಡ ಹಾಕ್ತಾ ಇದ್ದೇನೆ. ಇದಕ್ಕೀಗ ತೊಳೆದಿಟ್ಟುಕೊಂಡಿರುವಂಥ ನುಗ್ಗೆ ಸೊಪ್ಪನ್ನು ಕೂಡ ಹಾಕಿಕೊಳ್ಳುವ. ಅದರ ಜೊತೆಯಲ್ಲಿ ನೆನೆ ಹಾಕಿದಂಥ ಅಲಸಂಡೆ ಬೀಜ ಕೂಡ ಹಾಕ್ತಾ ಇದ್ದೇನೆ. ಬೇಯಿಸಲಿಲ್ಲ, ಅಂದರೆ ನೆನೆ ಹಾಕಿದ್ದು, ಇದು ಬೇಗ ಬೇಯ್ತದೆ, ಇದರ ಜೊತೆಯಲ್ಲಿ ಬೇಯ್ತದೆ. ಹಾಗಾಗಿ ಅಲಸಂಡೆ ಬೀಜವನ್ನು ಕೂಡ ಹಾಕಿದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಸ್ವಲ್ಪ ಹೊತ್ತು ಈ ಒಗ್ಗರಣೆಯಲ್ಲಿ ಬೇಯಿಸ್ಕೊಳ್ಳುವ. ನೀರು ಹಾಕೋದು ಬೇಡ ಇವಾಗ. ಇಲ್ಲಿ ಇವಾಗ ಇದನ್ನು ಬೇ ಮಗುಚಿಕೊಳ್ಳುವ, ತಳ ಹಿಡಿಬಾರ್ದಲ್ಲ, ಬೇ ಬೆಂಕಿ ಇದು ನೀರು ಹಾಕಲಿಲ್ಲಲ್ಲ, ಆದ ಕಾರಣ ಒಂದು ಒಂದು ನಿಮಿಷ ಬಿಟ್ಟು ಇದನ್ನು ಹೀಗೆ ಮಗುಚಿಕೊಂಡ್ರೆ ಆಯಿತು. ಈಗ ನೀರು ಹಾಕಲಿಲ್ಲ ನಾನು. ಸ್ವಲ್ಪ ಹೊತ್ತು ಈ ಒಗ್ಗರಣೆಯಲ್ಲಿ ಬೇಯಲಿ. ಮುಚ್ಚಿಡ್ತಾ ಇದ್ದೇನೆ. ಇಲ್ಲಿ ಈಗ ಸ್ವಲ್ಪ ಬಿಸಿ ನೀರನ್ನು ನಾನಿಲ್ಲಿ ಹಾಕ್ತಾ ಇದ್ದೇನೆ, ಸ್ವಲ್ಪ ಸಾಕು. ಹಾಕಿ ಒಮ್ಮೆ ಮಗುಚಿಕೊಳ್ಳುವ. ಇವಾಗ ಇಲ್ಲಿ ರುಚಿಗೆ ಉಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಸ್ವಲ್ಪ ಅರಶಿನ ಪೌಡ್ರು ಕೂಡ ಹಾಕ್ತಾ ಇದ್ದೇನೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಸೊಪ್ಪು ಅಲಸಂಡೆ ಬೀಜ ಎಲ್ಲ ಬೆಂದಿದೆ. ಅದನ್ನು ಸ್ವಲ್ಪ ಹೊತ್ತು ಉಪ್ಪೆಲ್ಲ ಎಳೀಲಿ. ಇವಾಗ ಇದಕ್ಕೆ ಒಂದು ಟೀ ಸ್ಪೂನ್ ಅಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಹುರಿದು ಹುಡಿದ ಮ ಹುರಿದು ಹುಡಿ ಮಾಡಿದಂಥ ಚಿಲ್ಲಿ ಪೌಡರ್ ಇದು. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಇಲ್ಲಿ ನಮ್ಮ nugge Soppu Palya ಬೆಂದಿದೆ, ಹಾಗೆ ನೀರು ಪೂರ್ತಿ ಡ್ರೈ ಆಗಿದೆ ನೋಡಿ. ಇವಾಗ ಟೇಸ್ಟ್ ನೋಡಿಕೊಳ್ಳಿ, ಇದ್ರದ್ದು ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟ್ ಉಂಟಾ ನೋಡಿಕೊಳ್ಳಿ. ಕೊನೆಗೆ ನಾನಿಲ್ಲಿ ಧನಿಯಾ ಪೌಡ್ರನ್ನು ಒಂದು ಅರ್ಧ ಟೀ ಸ್ಪೂನ್ ಧನಿಯಾ ಮತ್ತು ಜೀರಿಗೆ ಪೌಡ್ರನ್ನು ಸೇರಿಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ತೆಂಗಿನಕಾಯಿ ತುರಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇನ್ನು ಒಂದು ನಿಮಿಷ ಇದನ್ನು ಮುಚ್ಚಳ ಮುಚ್ಚಿ ಬೇಯಿಸಿಕೊಳ್ಳುವ. ಇವಾಗ ಇವಾಗ ನಮ್ಮ nugge Soppu Palya ರೆಡಿ ಆಯ್ತು ನೋಡಿ. ಚೆನ್ನಾಗಿ ಬಂದಿದೆ ನೋಡಿ, ಉದುರು ಉದುರಾಗಿ ಬಂದಿದೆ ನೋಡಿ. ಟೇಸ್ಟ್ ಅಂತೂ ಸಖತ್ತಾಗಿದೆ ಮತ್ತು ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ರೆಡಿ ಆಯಿತು. ಇಲ್ಲಿ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೇನೆ.
ಸ್ನೇಹಿತರೆ, ರೆಸಿಪಿ ಇಷ್ಟ ಆಯಿತಾ? ಹಾಗಾದರೆ ಒಂದು ಲೈಕ್ ಕೊಡಿ. ನಾಳೆ ಹೊಸ ಬ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೆ take care, bye bye, thank you ಸ್ನೇಹಿತರೆ.